ಸ್ನೇಹಿತರೆ, ನೀವು ಈ ವಿಡಿಯೋನ ತಮ್ಮನೇಲಿ ನೋಡಿ ಕ್ಲಿಕ್ ಮಾಡಿದ್ದು ಏನಕ್ಕೆ ಅಂತ ಹೇಳಿದ್ರೆ, ನಿಮಗೆ ಇಂಗ್ಲೀಷ್ ಓದಲಿಕ್ಕೆ ಕಷ್ಟ ಆಗ್ತಾ ಇದೆ. ಓಕೆ, ಅಲ್ಪ ಸ್ವಲ್ಪ ಓದಲಿಕ್ಕೆ ಬರುತ್ತೆ, ಆದರೂ ಇನ್ನೂ ಸರಿಯಾಗಿ ನಿಮಗೆ ಗೊತ್ತಾಗಿಲ್ಲ ಇಂಗ್ಲೀಷನ್ನು ಯಾವ ಥರ ಓದಬೇಕು ಅಂತ. ಯಾಕೆಂದರೆ ಕನ್ನಡ ಓದೋ ಥರ ಇಂಗ್ಲೀಷ್ ಓದಲಿಕ್ಕಾಗಲ್ಲ, ಬೇರೆ ಯಾವುದೇ ಭಾಷೆ ಓದೋ ಥರ ಇಂಗ್ಲೀಷನ್ನು ಓದಲಿಕ್ಕಾಗಲ್ಲ. ಇಂಗ್ಲೀಷ್ಗೆ ಅದರದೇ ಆದ ಸ್ಟ್ರಕ್ಚರ್ ಇದೆ, ಓದುವಂತಹ ಒಂದು ವಿಧಾನ ಇದೆ, ಮೆಥಡ್ ಇದೆ. ಅದು ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಓಕೆ, ಸೊ ಹಾಗಾಗಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಏನು ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಸರಿಯಾಗಿ ಇಂಗ್ಲೀಷ್ ಹೇಗೆ ಕಲಿಯೋದು, ಉಚ್ಚಾರಣೆ ಅಥವಾ ಸೌಂಡ್ ಯಾವುದನ್ನು ನಾವು ಕರೆಕ್ಟಾಗಿ ಫಾಲೋ ಮಾಡಬೇಕು, ಸೌಂಡನ್ನು ಫಾಲೋ ಮಾಡಬೇಕಾ ಇಲ್ಲ ಅಕ್ಷರನ ಫಾಲೋ ಮಾಡಬೇಕು? ಅಕ್ಷರ ಇರೋ ಥರ ಪದಗಳಿರಲ್ಲ, ಅಕ್ಷರ ಇರೋ ಥರ ಶಬ್ದಗಳಿರಲ್ಲ, ಬೇರೆಯೇ ಇರುತ್ತೆ. ಸೊ ಹೇಗೆ ಅದನ್ನು ಫಾಲೋ ಮಾಡಬೇಕು, ಯಾವ ಥರ ಅದರ ಬೇಸಿಕ್ ರೂಟ್ ಏನು, ಮೂಲ ಎಲ್ಲಿಂದ ನಾವು ಸ್ಟಾರ್ಟ್ ಮಾಡಬೇಕು, ಸೊ ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವಿನ್ನೂ ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನ್ಗೆ ಬರುತ್ತೆ. Okay, so without any further ado, let's get started. Hello friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲಿ ಆರಾಮಾಗಿ ಕೂತ್ಕೊಂಡು ಯಾವುದೇ ಮುಜುಗರವಿಲ್ಲದೆ, ಏನೂ ಟೆನ್ಷನ್ ಇಲ್ಲದೆ ನೀವು ಆರಾಮಾಗಿ ಇಂಗ್ಲೀಷನ್ನು ಕಲಿಬೋದು. ಓದಲಿಕ್ಕೆ, ಬರೀಲಿಕ್ಕೆ ಮತ್ತು ಮಾತಾಡಲಿಕ್ಕೆ ಕಲಿಬೋದು. ನಿಮಗೆ ಇಂಗ್ಲೀಷಲ್ಲಿ ಏನೂ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ, ABCD ಸಹ ನಿಮಗೆ ಓದಕ್ಕೆ ಬರಲ್ಲ. ABCD ಓದಲಿಕ್ಕೆ, ಬರೀಲಿಕ್ಕೆ ಮತ್ತು ಮಾತಾಡಲಿಕ್ಕೆ ನಾವು ನಿಮಗೆ ಕಲಿಯಲು ಸಹಾಯ ಮಾಡಿಕೊಡುತ್ತೇವೆ. ಓಕೆ, ಮಕ್ಕಳು, ದೊಡ್ಡವರು, ಕೆಲಸಕ್ಕೆ ಹೋಗೋರು, ಮನೇಲಿರೋರು ಯಾರು ಬೇಕಾದರೂ ನಮ್ಮ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಇದಕ್ಕೆ ವಯಸ್ಸಿನ ವಯೋಮಿತಿ ಇರುವುದಿಲ್ಲ. ಹಾಗಾದರೆ ಸ್ನೇಹಿತರೆ, ತಡ ಯಾಕೆ? ಈ ಕೂಡಲೇ ನಿಮ್ಮ ಫೋನನ್ನು ತೆಗೆದುಕೊಳ್ಳಿ ಆ್ಯಂಡ್ ಕೆಳಗಡೆ ಕೊಟ್ಟಿರುವಂತಹ ಸೆಲ್ ಫೋನ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಓಕೆ, ಪ್ರಶ್ನೆ ಏನು? ಇಂಗ್ಲೀಷ್ ಯಾಕೆ ಓದಲು ಕಷ್ಟ? ಬಹಳಷ್ಟು ಜನರು ಒದ್ದಾಡ್ತಿರೋದು ಇದಕ್ಕೇನೆ. ಯಾಕೆ ಓದೋಕ್ಕೆ ಕಷ್ಟ ಅಂತ ಹೇಳಿದ್ರೆ, ಉದಾಹರಣೆ ನಾನು ಹೇಳ್ತೀನಿ. ಕನ್ನಡದಲ್ಲಿ ಕೆಲವು ಪದಗಳನ್ನು ಬರಿತೀನಿ, ಆಮೇಲೆ ನಾನು ಇಂಗ್ಲೀಷ್ ಕೆಲವು ಪದಗಳನ್ನು ಬರಿತೀನಿ, ಏನು ವ್ಯತ್ಯಾಸ ಇದೆ ಅಂತ ನೋಡೋಣ. ಈಗ ಕನ್ನಡದಲ್ಲಿ ನಿಮಗೆ ಅಕ್ಷರಮಾಲೆ ಅಂತ ಹೇಳಿದ್ರೆ ಅ, ಆ, ಇ, ಈ, ಉ, ಅದಾದಮೇಲೆ ವ್ಯಂಜನಗಳು, ಆ, ಇ, ಉ ಅದು ಸ್ವರಗಳು. ವ್ಯಂಜನಗಳೇನು? ಕ, ಖ, ಗ, ಘ, ಞ, ಕ, ಚ, ಟ, ತ, ಪ, ಆಮೇಲೆ ಯಾರ, ಲವ. ಓಕೆ, ಇಂಗ್ಲೀಷಲ್ಲಿ ನೀವು A to Z. Yes, okay, ಒಂದು ಸಣ್ಣ ಉದಾಹರಣೆ ತಗೊಳ್ಳೋಣ. ಕ, ಮ, ಲ, ಕಮಲ. ಓಕೆ, ಒಂದು ಹೆಸರು. ಅಥವಾ ಕಮಲ ಅಂದರೆ ಏನು? ತಾವರೆ ಹೂವು. ರ, ಮ, ಣ, ರಮಣ. ಕಮಲ, ರಮಣ, ಗರುಡ. ಸುಮ್ಮನೆ ಹಾಗೆ ಒಂದು ರ್ಯಾಂಡಮ್ ಆಗಿ ಕೆಲವು ಪದಗಳನ್ನು ತಗೊಳ್ಳೋಣ. Okay, Kamala, Ramana, Garuda. Okay, next ಇದೇ ಈ ಕಾ ಇದೆಯಲ್ಲ, ಈ ಕಾನ ನಾವು ಇಲ್ಲಿ ಮತ್ತೆ ತಗೊಳ್ಳೋಣ. ಮಕರ.
ಮಕರ. ಓಕೆ, ಆಮೇಲೆ ಮರ, ಮಕರ, ಮರ. ನಾನು ಯಾಕೆ ತಗೋತಿದ್ದೀನಿ ಅಂತ ಆಮೇಲೆ ನಿಮಗೆ ಗೊತ್ತಾಗುತ್ತೆ. ಹೀಗೆ ನೋಡಿ, ಕಮಲ, ರಮಣ, ಗರುಡ, ಮಕರ, ಮರ, ಡಮರುಗ. ಓಕೆ, ಇದರಲ್ಲಿ ನೋಡಿ ಒಂದೊಂದು ಅಕ್ಷರಗಳು ಒಂದೊಂದು ಶಬ್ದ ಮಾಡ್ತಾ ಇದ್ದಾವೆ. ಈ ಅಕ್ಷರ ಏನು? ಈ ಅಕ್ಷರ ಏನು? ಕ, ಕ. ಇದೇನಿದು? ಮ, ಮ. ಇದು ಲ, ಲ. ಸೊ ಇಲ್ಲಿ ಒಂದೊಂದು ಶಬ್ದಕ್ಕೆ ಒಂದೊಂದು ಅಕ್ಷರ ಇದೆ. ಕ, ಮ, ಲ. ನಾವು ಯಾವುದೇ ಅಕ್ಷರಗಳನ್ನು ಕೂಡಿಸ್ತಾ ಇಲ್ಲ ಒಂದು ಅಕ್ಷರಕ್ಕೆ. ಒಂದು ಅಕ್ಷರ ಅದು ಹಾಗೇ ಇದೆ. ಓಕೆ, ಇಲ್ಲಿ ಇದನ್ನು ನೋಡಿಕೊಂಡ್ರೆ ರ, ಮ, ಣ, ರಮಣ, ಗ, ರು, ಡ, ಗರುಡ. ಈಗ ನಾವೇನು ಮಾಡೋಣ ಅಂತ ಹೇಳಿದ್ರೆ ಕೆಲವು ಅಕ್ಷರಗಳನ್ನು ತಗೊಳ್ಳೋಣ. ಈ ಕ ಅಕ್ಷರನ ಮೊದಲ ಅಕ್ಷರ ತಗೊಳ್ಳೋಣ. ಇದೇನು? ಇದರ ಶಬ್ದ ಏನು? ಕ. ಇದರ ಶಬ್ದ ಏನು? ಕ. ರೈಟ್? ಇವೆರಡು ಅಕ್ಷರ ಒಂದೇ ಶಬ್ದ, ಬೇರೆ ಬೇರೆ ಪದಗಳಲ್ಲಿ ಬರ್ತಾ ಇದೆ, ಆದರೆ ಒಂದೇ ಶಬ್ದ ಹೊರಡಿಸ್ತಾ ಇರೋದು. ಈಗ ಇದೇನಿದು? ರಾ. ಇದೇನಿದು? ರಾ. ಈ ರಾ ಅನ್ನೋದು ಯಾವುದೇ ಪದದ ಮಧ್ಯದಲ್ಲಿ ಬರಲಿ, ಅದು ರಾನೇ ಇರುತ್ತೆ. ಓಕೆ, ಹಾಗೆ ಇನ್ನೊಂದು ಗ, ಗ. ಇದು ಗರುಡದಲ್ಲೂ ಸಹ ಗ, ಡಮರುಗದಲ್ಲೂ ಸಹ ಗ. ಇದು ರಮಣದಲ್ಲೂ ಸಹ ರ, ಮರದಲ್ಲೂ ಸಹ ರ. ಇದು ಕಮಲದಲ್ಲೂ ಸಹ ಕ ಆ್ಯಂಡ್ ಮಕರದಲ್ಲೂ ಸಹ ಕ. ಸೊ ನಮಗೀಗ ಮೂರು ಪದಗಳನ್ನು, ಮೂರು ಅಕ್ಷರಗಳು, ಪದಗಳಲ್ಲ ಕ್ಷಮಿಸಿ, ಮೂರು ಅಕ್ಷರಗಳೊಂದು ಕ, ರ, ಗ, ಕರಗ. ಇದರ ಶಬ್ದ ಏನು ಹೇಳಿ? ಕ, ರ, ಗ. ಬಟ್ ಇಂಗ್ಲೀಷಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಇಂಗ್ಲೀಷಲ್ಲಿ ನಮಗೆ ಬಹಳಷ್ಟು ಗೊಂದಲ ಮೂಡಿಸುವಂತಹ ಒಂದು ಏನೋ ವರ್ಡ್ ಪ್ಯಾಟರ್ನ್ ಅವ್ರ ಸೌಂಡ್ ಪ್ಯಾಟರ್ನ್ ಇದೆ. ಏನು ಅಂತ ಹೇಳಿದ್ರೆ, ಉದಾಹರಣೆ ನೋಡಿ. ಓಕೆ, ಇಂಗ್ಲೀಷನ್ನ ಬ್ಲ್ಯಾಕಲ್ಲಿ ಬರಿತೀನಿ. ಇದೇನಿದು? ಆ್ಯಪಲ್. ಓಕೆ, ಇದು ಎಗ್, ರೈಟ್? ಆಮೇಲೆ ink. Okay, ox, ox, apple, egg, ink, ox. ಆಮೇಲೆ ಇಲ್ಲಿ ಇನ್ನೊಂದು ಬರಿತೀನಿ, ಅಂಬ್ರೆಲಾ, ಅಂಬ್ರೆಲಾ. ಓಕೆ, ಸೊ ಇಲ್ಲಿ ನೋಡಿ, ಇಲ್ಲಿ ಇದನ್ನು ನಾವು ಆ್ಯಪಲ್ ಅಂತ ಹೇಳ್ತೀವಿ. ಇದು ಎಗ್, ಆ್ಯಪಲ್. ಇದು ಎಗ್, ಇದು ಇಂಕ್, ಇದು ಆಕ್ಸ್, ಇದು ಅಂಬ್ರೆಲಾ, ಅಂಬ್ರೆಲಾ. ಓಕೆ, ಈಗ ಗೊಂದಲ ಏನು ಇದರಲ್ಲಿ? ಇದನ್ನು ನಿಮಗೆ ಫಸ್ಟ್ ಹೇಳ್ಕೊಡ್ಬೇಕಾದ್ರೆ ಹೇಗೆ ಹೇಳ್ಕೊಡ್ತಾರೆ? ಎ ಅಂತ ಹೇಳ್ತಾರೆ. ಇಲ್ಲಿರೋದೇನು? ಆ. ಇಲ್ಲಿ ಫಸ್ಟ್ ಹೇಳ್ಕೊಡೋದೇನು? ABCD ಹೇಳ್ಬೇಕಾದ್ರೆ ಇ ಅಂತ ಹೇಳ್ಕೊಡ್ತಾರೆ. ಆದರೆ ಇಲ್ಲಿರೋದೇನು? ಎ. ಇಲ್ಲಿ ನಿಮಗೆ ಐ ಅಂತ ಹೇಳ್ಕೊಡ್ತಾರೆ. ಇದು ಯಾವ ಅಕ್ಷರ ಮಕ್ಕಳೇ? ಐ ಅಂತ ಹೇಳಿ ಅಂತ ಹೇಳ್ತಾರೆ. ಮಕ್ಕಳು ಐ ಅಂತ ಹೇಳ್ತವೆ. ಆದರೆ ಇಲ್ಲಿರೋದೇನು? ಇ. ಇಲ್ಲಿ ಮಕ್ಕಳೇ ಇದು ಹೇಳಿ ಓ ಅಂತ ಹೇಳಿ ಅಂತ ಹೇಳ್ತಾರೆ. ಮಕ್ಕಳು ಓ ಅಂತ ಹೇಳ್ತವೆ. ಆದರೆ ಇಲ್ಲಿರೋದೇನು? ಆ. ಇಲ್ಲಿ ಮಕ್ಕಳೇ ಇದೇನು? ಯು ಅಂತ ಹೇಳ್ತವೆ. ಮಕ್ಕಳಿಗೆ ಏನು ಗೊತ್ತು? ಯು ಅಂತ ಹೇಳ್ತವೆ. ಆದರೆ ಇಲ್ಲಿರೋದೇನು? ಆ. ಸಮಸ್ಯೆ ಇಲ್ಲೇ ಇರೋದು. ಇದನ್ನು ನಮಗೆ APPLE ಅಂತ ಹೇಳಿದ್ಮೇಲೆ ಅದು ಎ ಅಂತ ಹೇಳಿದ್ಮೇಲೆ ಇಲ್ಲಿ ಏಪಲ್ ಆಗಬೇಕದು. A apple. ನಾವು ಈಗ ಕನ್ನಡದಲ್ಲಿ ಏನಾದರೂ ಕಲಿಯೋದಾದರೆ ಆ ಅಮ್ಮ, ಆ ಆನೆ, ಇ ಇಲಿ, ಈ ಅದನ್ನು ಆ ಥರ ಕಲಿತಾ ಹೋಗ್ತೀವಿ ನಾವು ಅಲ್ವಾ? ಈ ಈಚಲ ಮರ, ಉ ಉಪ್ಪಿನಕಾಯಿ, ಊ ಊಟ ಅಥವಾ ಉಗಿ ಬಂಡಿ, ಆಮೇಲೇನು ಉ ಉ ರ ರ ರಶಿ, ಆಮೇಲೆ ಓ ಅಥವಾ ಎ, ಎ ಏನದು ಎಲೆ, ಎ ಏತ, ಓ. ಸೊ ಈ ಥರ ಆ ಶಬ್ದಗಳಿಗೆ ಅದೇ ಶಬ್ದದ ಪದ ಬರುತ್ತೆ. ಇಲ್ಲಿ ಹಾಗಲ್ಲ, ಇಲ್ಲಿ ಎ ಅಂತ ಹೇಳಬೇಕಂತೆ ನಾವು, ಆದರೆ ಇಲ್ಲಿ ಆ ಅಂತ ಹೇಳಬೇಕಂತೆ. ಇಲ್ಲಿ ಇ ಅಂತ ಹೇಳಬೇಕಂತೆ, ಇಲ್ಲಿ ಎ ಅಂತ ಹೇಳಬೇಕಂತೆ. ಇಲ್ಲಿ ಐ ಅಂತ ಹೇಳಬೇಕು ನಾವು ಅಕ್ಷರನ ಓದಬೇಕಾದ್ರೆ, ಅಲ್ಲಿ ಇ ಅಂತ ಶಬ್ದದಲ್ಲಿ ಇ ಅಂತ ಹೇಳಬೇಕು. ಇಲ್ಲಿ ಓ ಅಂತ ಹೇಳಬೇಕು, ಅದರ ಶಬ್ದದಲ್ಲಿ ಮಾತ್ರ ಅ ಅಂತ ಹೇಳಬೇಕಂತೆ. ಸೊ ಹಾಗಿದ್ಮೇಲೆ ಒಂದು ಅಕ್ಷರಕ್ಕೆ ಎರಡು ಮೂರು ಶಬ್ದ ಇದೆ ಅಂತ ನಮಗೆ ಫಸ್ಟೇ ಕಲಿಸ್ಬೇಕಲ್ವ? ಅದು ಬಿಟ್ಬಿಟ್ಟು ABCD ಅಂತ ನಮಗೆ ಕಲಿಸ್ತಾರೆ. A B C D E F G H I I J K. So ಇಲ್ಲಿಂದ Z ತನಕ ಬರುತ್ತೆ. ಸೊ ಇದೆಲ್ಲ ನಿಮಗೆ ಹೇಗೆ ಕಲಿಸ್ತಾರೆ? A B C D ಅಂತ ಕಲಿಸ್ತಾರೆ. ಆದರೆ ಆ ಅಕ್ಷರಗಳಿಂದ ಯಾವುದಾದ್ರೂ ಪದ ಶುರುವಾಗೋದಾದರೆ ಅದರ ಶಬ್ದ ಬೇರೆ ಇರುತ್ತೆ.
ಈಗ ಉದಾಹರಣೆಗೆ ಎ ಅಂತ ಹೇಳ್ತೀವಿ, ಆ ಅಂತ ಬರುತ್ತೆ ಇಲ್ಲಿ. ಇಲ್ಲಿ ಬಿ ಅಂತ ಹೇಳ್ತೀವಿ, ಇಲ್ಲಿ ಬ ಅಂತ ಬರುತ್ತೆ. ಬಿಗೆ ನೋಡಿ, ಎಗೆ ನಿಮಗೆ ಆ್ಯಪಲ್ ಗೊತ್ತಾಯಿತು, ಬಿಗೆ ನಾವು ಬಿಗೆ ಬ್ಯಾಟ್ ಅಂತ, ಬಿ ಫಾರ್ ಬ್ಯಾಟ್. ಬ್ಯಾಟ್ ಹೇಗೆ ಬರುತ್ತೆ? ಬ ಆ ಟ. ಈ ಬ್ಯಾಟನ್ನು ನಾವು ಬಿಡಿಸಿದಾಗ ಏನು ಬರುತ್ತೆ? ಬ ಆಟ್ ಅಂತ ಬರುತ್ತೆ. ಸೊ ಹಾಗಾದರೆ ನಾವು BAT ಅಂತ ಕಲಿಯೋದು ಒಳ್ಳೇದಾ, ಬ ಆಟ್ ಅಂತ ಕಲಿಯೋದು ಒಳ್ಳೇದಾ? ಬ ಆಟ್ ಅನ್ನೋ ಶಬ್ದ ಇದೆಯಲ್ಲ, ಅದು ಬ್ಯಾಟಿಗೆ ಬಹಳ ಹತ್ತಿರವಾಗಿದೆ. So it's better to learn ಅದು ಬ ಆಟ್ ಅಂತ ಕಲಿಯೋದೇ ಬೆಟರ್. BAT ಅಂತ ಹೇಳಿದ್ರೆ BAT ಅಂತಲೇ ಆಗುತ್ತೆ. BAT never becomes bat. BAT ಅಂತ ನೀವು ಓದ್ತಾ ಹೋದರೆ ಅದು BAT ಆಗಿ ಉಳಿಯುತ್ತೆ ಬಿಟ್ಟರೆ ಬ್ಯಾಟ್ ಅಂತ ಬರಲ್ಲ. ಬ್ಯಾಟ್ ಅಂತ ನಿಮಗೆ ಶಬ್ದ ಬರಬೇಕಾದ್ರೆ ಬ್ಯಾಟನ್ನು ಫಸ್ಟು ನಾವೇನು ಮಾಡಬೇಕು? ಬಿಡಿಸ್ಬೇಕು. ಉದಾಹರಣೆಗೆ ನೋಡಿ, ಇದನ್ನು ಕನ್ನಡದಲ್ಲಿ ಬ್ಯಾಟ್ ಅಂತ, ಇದನ್ನು ಬ್ಯಾಟ್ ಅಂತ ಹೇಳಬೇಕು ಅಂತ ಹೇಳಿದ್ದಾರೆ. ಸರಿ, ಬ್ಯಾಟ್ ಅಂತಲೇ ಹೇಳೋಣ. ಬ್ಯಾಟ್ ಅಂತ ಹೇಗೆ ಹೇಳಬೇಕು ಅದು ಯಾರಿಗೆ ಗೊತ್ತು ಬ್ಯಾಟ್ ಅಂತ? ಬ್ಯಾಟ್. ಸೊ ಬ್ಯಾಟನ್ನು ನಾವು ಬಿಡಿಸಿ ಹೇಳೋಣ, ಬಿಡಿಸೋಣ. ನಾವು ಕನ್ನಡದಲ್ಲಿ ಇದೆ ಅದನ್ನೇ ಬಿಡಿಸೋಣ. ಸೊ ಈ ಅಕ್ಷರ ಇದೆಯಲ್ಲ, ಇದನ್ನು ನಾವು ಬಿಡಿಸಿ ಬರೆಯೋದಾದರೆ ಹೇಗೆ ಬಿಡಿಸ್ತೀವಿ? ಬ, ಓಕೆ, ಪ್ಲಸ್ ಇದು ಇದೆಯಲ್ಲ ಯಾವತ್ತು, ಸೊ ಇದು ಆ. ಅದಕ್ಕಿಂತ ಮುಂಚೆ ಫಸ್ಟ್ ಬ, ಇಲ್ಲಿ ಬಾ ಇದೆಯಲ್ಲ, ಬಾ, ಬಾಗಿನ ಬ ಪ್ಲಸ್ ಆ, ಈ ಕೆಳಗಡೆ ಯಾವತ್ತು ತಗೊಳ್ಳೋದು ಬೇಡ, ಆ ಆ ಕೆಳಗಡೆ ಯಾವತ್ತು ಬಂದಾಗ ಏನು ಮಾಡಿ ಅದನ್ನೇ ಇಲ್ಲಿ ಯಾವತ್ತು ಮಾಡಿದ್ರಾಯ್ತು. ಆಮೇಲೆ ಇಲ್ಲಿ ಟ ಪ್ಲಸ್ ಟ, ಓಕೆ, ಬಿಡಿಸೋಣ. ಇದನ್ನು ಕೂಡಿಸಿದಾಗ ಈಗ ಏನಾಗುತ್ತೆ? ಬ್ಯಾಟ್ ಬರುತ್ತೆ. ಓಕೆ, ಇದನ್ನು ಕೂಡಿಸಿದಾಗ ಬ್ಯಾಟ್ ಬರುತ್ತೆ. ಹಾಗಿದ್ಮೇಲೆ ನಾವು ಯಾವ ಥರ ಕಲಿಬೇಕು ಇದನ್ನು? ಬ ಆ ಟ, ಈ ಅಕ್ಷರ ಇದೆ ತಾನೆ, ಬ ಆ ಟ. ಈಗ ಒಂದು ಪದನ ನಾವು ಕೂಡಿಸಿದಾಗ, I mean ಕೂಡಿಸಿರೋ ಪದನ ಬಿಡಿಸಿದಾಗ ಯಾವ ಅಕ್ಷರಗಳು ಬರ್ತವೋ, ಯಾವ ಶಬ್ದಗಳು ಬರ್ತವೋ ಆ ಶಬ್ದನೇ ಫಸ್ಟಿಂದ ಕಲಿಯೋಣ ನಾವು. ಉದಾಹರಣೆಗೆ ಇಲ್ಲಿ ಬ್ಯಾಟ್ ಅಂತ ಹೇಳಿದ್ನಲ್ಲ, ಈಗ ಇನ್ನೊಂದು ಹೇಳ್ತೀನಿ ನೋಡಿ, very simple. Okay, elephant.
ಎಲಿಫೆಂಟ್. ಸೊ ಎಲಿಫೆಂಟಿಗೆ ಇದೇನು ಶಬ್ದ ಇದೆ? ಇದು ಎ ಅಂತ ಹೇಳಬೇಕು. ಇ ಅಂತ ಅಕ್ಷರ ಇದೆ, ಆದರೆ ಇದರ ಶಬ್ದ ಏನು? ಎ. ಇದರ ಶಬ್ದ ಏನು? ಎಲ್ ಅಲ್ಲ, ಇದರ ಶಬ್ದ ಲ. ಇದರ ಶಬ್ದ ಏನು? Again A, L. ಈ PH ಅಂತ ಬರುತ್ತೆ. PH ಅಂದರೆ PHANT, pant ಅಂತ ಹೇಳ್ತಾರೆ. ಅದು ಹೇಗಾಗುತ್ತೆ? ನೋ. ಸೊ ಅಲ್ಲಿ PH ಎರಡು ಸೇರಿದಾಗ ನಮಗೆ ಗೊತ್ತಿರ್ಬೇಕು, PH ಎರಡು ಸೇರಿದ್ರೆ ಫ ಆಗುತ್ತೆ ಅಂತ ನಾವು ಫಸ್ಟೇ ಕಲಿಬೇಕು. ಓಕೆ, ನೆಕ್ಸ್ಟ್ ಇಲ್ಲಿ ಎ ಇದೆ, ಅ, ಆಮೇಲೆ ಎನ್ ಇದೆ, ನ್, ಆಮೇಲೆ ಟಿ ಇದೆ, ಟ. ಓಕೆ, ನೀವು ಇದನ್ನೇ ಈ ಥರ ಬರ್ಕೊಳ್ಳಿ, E L E P H A N T. ಇದರಲ್ಲಿ ನೀವು ಯಾವುದನ್ನು ಕೂಡಿಸಿದ್ರೆ ಇದರ ಸರಿಯಾದ ಶಬ್ದ ಬರುತ್ತೆ ಅಂತ ನೋಡಿ. ಯಾವುದನ್ನು ಕೂಡಿಸಿದ್ರೆ ಇದರ ಸರಿಯಾದ ಶಬ್ದ, ಯಾವುದನ್ನು ಕೂಡಿಸಿದ್ರೆ ಇದರ ಸರಿಯಾದ ಶಬ್ದ, ಇದರ ಸರಿಯಾದ ಶಬ್ದ ಏನು? ಎಲೆಫಂಟ್, ಎಲೆಫಂಟ್, ಎಲಿಫ್ಯಾಂಟ್ ಅಂತ ಹೇಳ್ತಾರೆ, ಬಟ್ ಸರಿಯಾದ ಪ್ರೊನೌನ್ಸಿಯೇಷನ್ ಎಲೆಫೆಂಟ್. ಓಕೆ, ಸೊ ಇದಿಷ್ಟರಲ್ಲಿ ಇದೊಂದು, ಇದು ಎರಡನೇದು, ಇದು ಫಸ್ಟ್ನೇದಲ್ವಾ. ಇದರಲ್ಲಿ ಇದೆಲ್ಲದನ್ನು ಕೂಡಿಸಿ, ಇದೆಲ್ಲದನ್ನು ಕೂಡಿಸಿ, ಇದರಲ್ಲಿ ಕೂಡಿಸಿ ಓದಿದಾಗ ನಿಮಗೆ ಯಾವುದು ಈ ಸರಿಯಾದ ಶಬ್ದ ಬರುತ್ತೋ ಆ ಮೆಥಡ್ನ, ಆ ವಿಧಾನನ ನಾವು ಫಾಲೋ ಮಾಡಬೇಕು ಓದಲಿಕ್ಕೆ. ಓಕೆ, ಸೊ ಈಗ ನೋಡಿ, ELE ಏನಾಗುತ್ತೆ? ELEನೇ ಆಗುತ್ತೆ, ಅದನ್ನು ಕೂಡಿಸ್ಲಿಕ್ಕಾಗಲ್ಲ ನಮಗೆ. ಆಮೇಲೆ PHA ಏನಾಗುತ್ತೆ? PHAನೇ ಆಗುತ್ತೆ, ಕೂಡಿಸ್ಲಿಕ್ಕಾಗಲ್ಲ. ANT ಏನಾಗುತ್ತೆ? ANTನೇ ಉಳಿದಿರುತ್ತೆ. ಸೊ ಇದು ಅದು ಹೇಗಿದೆಯೋ ಹಾಗೇ ಉಳಿದಿರುತ್ತೆ. Whereas this ALA, AL, ಈಗ AL ಏನಾಗುತ್ತೆ? L. ALನ ಕೂಡಿಸಿದಾಗ L ಆಗುತ್ತೆ. ಅದೇ ನಾವು A ಸೇರಿಸಿದ್ರೆ, ಈಗ ಇಲ್ಲಿಗೆ A ಸೇರಿಸಿದ್ರೆ ಏನಾಗುತ್ತೆ? ಲೇ ಆಗುತ್ತೆ. ಓಕೆ, ಸೊ ಇದನ್ನು ನಾವು ಎ ಲೇ, ಎಲೆ, ಎಲೆ ಆಯಿತು. ಸೊ ಇವಿಷ್ಟು ಆಯಿತು. ಆಮೇಲೆ ಫ ಅ ನ್. ಈಗ ಫಗೆ ನಾವು ಆ ಸೇರಿಸಿದ್ರೆ ಏನಾಗುತ್ತೆ? ಇದು ಫ ಆಗುತ್ತೆ, ರೈಟ್? ಫ, ಎಲೆ, ಫ. ಆಮೇಲೆ ನ್, ಟ, ಅಂಟ. ಅಂಟ್ ಅಂದ್ರೇನು? ನ್ ಬಂದಾಗ 0 ಹಾಕ್ತೀವಿ, ಟ. ಸೊ ಈಗ ನಿಮಗೆ ನೋಡಿ, ಇದೇ ಸರಿಯಾದ ಉಚ್ಚಾರಣೆ, which is elephant, elephant. ಅದು ಇದಕ್ಕೆ ಈ ಒಂದು ವಿಧಾನ ಇದೆಯಲ್ಲ, ಇದು ಇದಕ್ಕೆ ಹತ್ತಿರವಾಗಿದೆ. ಅದನ್ನೇ ಯಾರೂ ಹೇಳ್ಕೊಡಲ್ಲ. ಅದಕ್ಕೆ ನಾವು ಏನು ಹೇಳ್ತೀವಿ ಅಂದರೆ ಫೋನಿಕ್ಸ್. ಫೋನಿಕ್ಸ್ ಅಂದರೆ ಶಬ್ದಗ್ರಹಣ. ನಾವು ಶಬ್ದನ ಅದನ್ನು ಅನುಸರಿಸಬೇಕು. ಅದರಲ್ಲಿ ಬರುವಂಥ ಶಬ್ದ ಎಲೆಫೆಂಟ್, ಎಲೆಫೆಂಟ್ ಅಂತ ಹೇಳಿ, ಯಾಕೆಂದರೆ ನಾವು ಕನ್ನಡದಲ್ಲಿ ಎಲಿಫೆಂಟ್ ನೋಡಿ, ಕನ್ನಡದಲ್ಲಿ ಕಮಲ ಅಂತ ಬರೆದಿದ್ವಿ. ಆ ಕಾಗೆ ಒಂದೇ ಶಬ್ದ, ಇಲ್ಲಿ ಬಂದರು ಇಲ್ಲಿ ಬಂದರು, ಇಲ್ಲಿದ್ದರು ಅಲ್ಲಿದ್ದರು ಎಲ್ಲಿದ್ದರೂ ಒಂದೇ ಶಬ್ದ. ಆದರೆ ಎಲ್ಲ ಪದಗಳಿಗೂ ಆ ಥರ ಶಬ್ದ ಇಲ್ಲ. I mean ಎಲ್ಲ ಅಕ್ಷರಗಳಿಗೂ. ಓಕೆ, ಸೊ ಒಂದೊಂದು ಅಕ್ಷರಗಳಿಗೆ ಒಂದೊಂದು ಶಬ್ದ ಇರುತ್ತೆ. ಈಗ ಇದರ ಉದಾಹರಣೆಗೆ ನಾನು ಹೇಳ್ತೀನಿ. ಈಗ ನಾನು ಎ ಅಂತ ಹೇಳಿದೆ, ಆ್ಯಪಲ್ ಅಂತ ಹೇಳಿದೆ. ಈಗ ನೋಡಿ, ಇಲ್ಲಿ APPLE apple, ಇದು ಆ. ಬಟ್ ಇಲ್ಲಿ FATHER ಇದೇನಾಗುತ್ತೆ? ಇದು ಆ್ಯಪಲ್, ಇದು ಫ ಫಾದರ್. ಇಲ್ಲಿ ಎ ಆ ಆಗುತ್ತೆ, ಇಲ್ಲಿ ಎ ಆ ಆಗುತ್ತೆ. ಸೊ ಇದೇ ವಿಚಿತ್ರ ಇಂಗ್ಲೀಷ್ನಲ್ಲಿ. ಹಾಗಾಗಿ ಕಲೀಲಿಕ್ಕೆ ಕಷ್ಟ ಆಗೋದು. ಸೊ ಸರಿಯಾದ ಶಬ್ದವನ್ನು ಯಾವ ಥರ ಹೇಳಬೇಕು? ಈಗ ನಾನು ಹೇಳಿದ್ನಲ್ಲ, BAT bat ಅಂತ ನೀವು ಓದೋದಕ್ಕಿಂತ ಬ ಆ ಟ ಬ್ಯಾಟ್. ಹಾಗಾದರೆ ನಾವು ಯಾವ ಥರ ಕಲಿಬೇಕು ಅದನ್ನು? ABCDನ ಯಾವ ಥರ ಕಲಿಬೇಕು? ಎಸ್, ABCDನ ಯಾವ ಥರ ಕಲಿಬೇಕು ಅನ್ನೋದನ್ನು ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ಯಾಕೆಂದರೆ ಈಗಾಗಲೇ 20 ನಿಮಿಷ ಆಗಿದೆ. ಸೊ ಮೇ ಬಿ ನಿಮಗೆ ಬೋರ್ ಆಗ್ಬೋದು. ಸೊ ಈ ವಿಡಿಯೋದಲ್ಲಿ ಇಷ್ಟೇ ಇರಲಿ. ಇದರ ಸೆಕೆಂಡ್ ಪಾರ್ಟ್ ನಾನು ಹೇಳ್ತೀನಿ. ಅದರಲ್ಲಿ ಇನ್ನೂ ನಾನು ನಿಮಗೆ ಕಾಗುಣಿತ ಎಲ್ಲ ಯಾವ ಥರ ಬರುತ್ತೆ ಅನ್ನೋದನ್ನು, ಆಮೇಲೆ ಅಕ್ಷರಗಳು ಯಾಕೆ ಬದಲಾಗ್ತವೆ, ಅಕ್ಷರಗಳು ಒಂದು ಸೌಂಡ್, ಅಕ್ಷರಗಳು ಒಂದಿದ್ದರೆ, ಅಕ್ಷರ ಒಂದಿದ್ದರೆ ಅದಕ್ಕೆ ವಿವಿಧ ಶಬ್ದಗಳು ಯಾಕೆ ಬರುತ್ತೆ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ.
ಇಂಗ್ಲೀಷನ್ನು ಸರಿಯಾದ ವಿಧಾನದಲ್ಲಿ ಓದಿದರೆ ಮಾತ್ರ ನಮಗೆ ಇಂಗ್ಲೀಷನ್ನು ಬೇಗ ಓದಲಿಕ್ಕೆ ಸಾಧ್ಯ ಆಗೋದು, ಸರಿಯಾದ ವಿಧಾನದಲ್ಲಿ ಕಲಿತರೆ. ಓಕೆ, ಅದು ಬಿಟ್ಬಿಟ್ಟು APP apple, BALL ball, CALL CAT cat ಅಂತ ನಾವು ವರ್ಷ ಇಡೀ ಓದಿದ್ರೂ ಇಂಗ್ಲೀಷ್ ಖಂಡಿತ ಬರಲ್ಲ. ಯಾಕೆಂದರೆ ಅದಕ್ಕೆ ಓದಲಿಕ್ಕೆ ಅಂತಲೇ ಬೇರೆ ಒಂದು ಸ್ಪೆಷಲ್ ವಿಶೇಷವಾದ ವಿಧಾನ ಇದೆ. ಆ ವಿಧಾನನ ಫಾಲೋ ಮಾಡಬೇಕು. ಸೊ ಇದರಲ್ಲಿ ನಾನು ಸ್ವಲ್ಪ ಬ್ರೀಫಾಗಿ ಹೇಳಿದ್ದೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಡೀಟೇಲ್ ಆಗಿ ಹೇಳ್ತೀನಿ. Okay, yeah, thank you so much for joining this video. Hope you enjoyed this video. Let's meet in the next video. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುವವರೆಗೆ, ಅದಕ್ಕಿಂತ ಮುಂಚೆ ನೀವು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ, ನಿಮಗೆ ಇಂಗ್ಲೀಷನ್ನು ಸರಿಯಾಗಿ ಕಲ್ತ್ಕೋಬೇಕು ಅಂತ ನೀವು ಅಂದ್ಕೊಂಡಿದ್ರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಥಮ್ಸ್ ಅಪ್ ಕೊಡಿ, ವಿಡಿಯೋನ ಎಲ್ಲರಲ್ಲೂ ಶೇರ್ ಮಾಡಿ. ಓಕೆ, ಸೊ ನಿಮಗೇನಾದರೂ ಸಂದೇಹವಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Alright, yeah, so let's meet in the next video. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುವವರೆಗೆ ನನ್ನ ವೀಡಿಯೋಸನ್ನು ಎಲ್ಲದನ್ನು ನೋಡ್ತಾ ಇರಿ. Thank you so much. Take care. Bye.